ವಸತಿ ಸಚಿವರು, ಆಮೇಲೆ ಕೃಷ್ಣ ಬೈರೇಗೌಡ ಆ ಕ್ಷೇತ್ರದ ಶಾಸಕರು, ಮಂತ್ರಿಗಳು, ಅವ್ರ ಜೊತೆಲೂ ಕೂಡ ಮಾತಾಡಿದ್ದೀನಿ. ಜಮೀರ್ ಅಹಮದ್ ಖಾನ್ ಅವ್ರಿಗೆ ತಾತ್ಕಾಲಿಕ ಪರ್ಯಾಯ ವ್ಯವಸ್ಥೆಯನ್ನು ಮಾಡಬೇಕು ಅಂತೇಳಿ ರಿಕ್ವೆಸ್ಟ್ ಮಾಡಿದಾಗ ಅಲ್ಲೇ ಎಂಥದ್ದು ಊರದು
ಬೈಯಪ್ಪನಹಳ್ಳಿ
ಬೈಯಪ್ಪನಹಳ್ಳಿ
ಸರ್ವೆ
ಸರ್ವೆ ನಂಬರ್ 23ರಲ್ಲಿ
ಬ್ಯಾಟನ್ಪುರದಲ್ಲಿ
ಸುಮಾರು 1187 ಮನೆಗಳನ್ನು ನಿರ್ಮಾಣ ಮಾಡಿದ್ದಾರೆ. ಇದು
ಮನೆ ಟೋಟಲ್ ಮನೆಗಳು ಇರೋದು, ಟೋಟಲ್ ಇಲ್ಲಿ
ಅವ್ರಿಗೆ ಲಿಸ್ಟ್ ಕೊಡ್ತಾರಲ್ಲ, ಅವ್ರಿಗೆ ಯಾರು ಲಿಸ್ಟ್ ಕೊಡ್ತಾರೆ ಕಾರ್ಪೊರೇಷನ್ ಅವರು ಮತ್ತೆ ವೆರಿಫೈ ಮಾಡಿ ಜಿನೈನ್ ಪರ್ಸನ್ಸು ಯಾರ್ಯಾರು ಮನೆ ಕಳ್ಕೊಂಡಿದ್ದಾರೆ
ಅವ್ರಿಗೆ ಇಲ್ಲಿ ಮನೆಗಳು ಕೊಡ್ತೀವಿ.
ಅವರಿಗೆ ಮನೆಗಳನ್ನು ಕೊಡ್ತಕ್ಕಂಥದಕ್ಕೆ ಲಿಸ್ಟ್ ಕೊಡ್ತಾರೆ ಅವರು ವೆರಿಫೈ ಮಾಡಿ.
ಲಿಸ್ಟ್ ಕೊಟ್ಟಾದಮೇಲೆ
ಆ ಲಿಸ್ಟ್ ಕೊಟ್ಟ ಆದಮೇಲೆ ಯಾರು ಅರ್ಹ ವ್ಯಕ್ತಿಗಳಿದ್ದಾರೆ ಅವರಿಗೆ ಈ Baiyappanahalli multi storied housing project, ಈ ಬೈಯಪ್ಪನಹಳ್ಳಿ ಎಷ್ಟು ದೂರ ಇದೆ ಅಂತಂದರೆ ಕೋಗಿಲುವಿಂದ 7 ಕಿಲೋಮೀಟರ್
7 ಕಿಲೋಮೀಟರ್, 7 ಕಿಲೋಮೀಟರ್ಸ್ ಅದೇ ಕ್ಷೇತ್ರ ಸರ್,
ಹತ್ತಿರ ಇರೋದು, 7 ಕಿಲೋಮೀಟ್ರ್ ಇದೆ.
ಹತ್ರ ಹತ್ರ
ಒಂದು ಮನೆಗೆ ಸುಮಾರು 11 ಲಕ್ಷದ
20
20 ಲಕ್ಷ, 11.20 ಲ್ಯಾಕ್ಸ್,
11,20,000, 20 ಲಕ್ಷ, 11 lakh 2
11.20, 11.20 ಲಕ್ಷದ ಮನೆಗಳನ್ನು ಅವ್ರಿಗೆ ಅಲಾಟ್ ಮಾಡಬೇಕು ಅಂತ ಹೇಳಿದ್ದೀನಿ. ಅದರಲ್ಲಿ ಜನರಲ್ಲು ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವ್ರಿಗೆ ಬೇರೆ ಬೇರೆ ಸಬ್ಸಿಡಿಗಳಿದ್ದಾವೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದಿಂದ. ಆಮೇಲೆ 11,20,000 ರೂಪಾಯಿನಲ್ಲಿ ಸುಮಾರು
BBMPಯಿಂದ ಕೊಟ್ಟರೆ ಎಷ್ಟು ಸಬ್ಸಿಡಿ?
BBMPಯಿಂದ
5 ಲಕ್ಷ.
5 ಲಕ್ಷ ರೂಪಾಯಿ ಕೊಡಬೇಕು ಅಂತ ಹೇಳಿದ್ದೀನಿ.
ಒಂದು ಮನೆಗೆ.
ಒಬ್ಬರಿಗೆ ಒಂದು ಮನೆಗೆ ಒಬ್ಬರಿಗೆ 5 ಲಕ್ಷ ರೂಪಾಯಿಗಳನ್ನು ಕೊಡಬೇಕು ಅಂತ ಹೇಳಿದ್ದೀನಿ. ಜನರಲ್ಗೆ ಎಲ್ಲ ಸಬ್ಸಿಡಿ ಸೇರಿ
8,20,000.
8,70,000 ರೂಪಾಯಿ ಬರ್ತದೆ. SC STಗಳಾದರೆ 9.5 ಲಕ್ಷ ಬರ್ತದೆ.
9 ಲಕ್ಷ, 2.5 ಲಕ್ಷ ಇವ್ರು ಕಟ್ಟಬೇಕು, 1,20,000 ಬರುತ್ತೆ.
ಇದು ಉಳಿದಂಥ ಅಮೌಂಟ್ ಇದೆಯಲ್ಲ, ಜನರಲ್ಗೆ 8,70,000, 5 ಲಕ್ಷ ಸೇರಿ, ಕಾರ್ಪೊರೇಷನ್ ಅವರು 5 ಲಕ್ಷ ಕೊಡ್ತಾರಲ್ಲ, ಅದು ಸೇರಿ 3,70,000 ಸಬ್ಸಿಡಿ, 5 ಲಕ್ಷ ಕಾರ್ಪೊರೇಷನ್ ಕೊಡ್ತಕ್ಕಂಥದ್ದು, ಒಟ್ಟು 8,70,000. SC STಗಳಿಗೆ
9.5 lakh,
4.5 lakh subsidy plus 5,000,
5 lakh,
ಸಾರಿ 5 ಲಕ್ಷ. SC STಗಳಿಗೆ 4.5 lakh subsidy plus 5,000 ಕಾರ್ಪೊರೇಷನ್ನಿಂದ ಕೊಡ್ತಕ್ಕಂಥದ್ದು 5 ಲಕ್ಷ.
5 ಲಕ್ಷ.
ಸೊ ಅವರು 9.5 ಲಕ್ಷ. ಉಳಿದ ಜನರಲ್ಗೆ 2.5 ಲಕ್ಷ ಇದೆಯಲ್ಲ, ಅದನ್ನು ಲೋನ್ ಸಾಲದ ರೂಪದಲ್ಲಿ ಬೆನಿಫಿಷಿಯರಿಗೆ ಕೊಡ್ತಕ್ಕಂಥದ್ದು. ಅದನ್ನು ಜಮೀರ್ ಅಹಮದ್ ಖಾನ್ ಅವರು ಅವ್ರಿಗೆ ಬೆನಿಫಿಷರಿಗೆ ಸಾಲ ಕೊಡಿಸ್ತೀನಿ ಅಂತ ಒಪ್ಕೊಂಡಿದ್ದಾರೆ.
ಹೌದು ಸರ್, ಹೌದು.
ಇದು ಜನರಲ್ಗೆ 2.5 ಲಕ್ಷ ಸಾಲ,
ಎಸ್.
SC STಗೆ 1,70,000. ನಾಳೆ ನಾಳಿದ್ದು 2 ದಿನ ವೆರಿಫೈ ಮಾಡ್ತಾರೆ. 1ನೇ ತಾರೀಕು, ಜನವರಿ 1ನೇ ತಾರೀಕು
ಹೊಸ ವರ್ಷ
ಹೊಸ ವರ್ಷ ಪ್ರಾರಂಭದ ದಿನ
ಅವ್ರ ಮನೆಗಳು ಕೊಡ್ತೀವಿ.
ಇವರನ್ನ ವಾಸಕ್ಕೆ ಮನೆಗಳನ್ನು ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು ಜಮೀರ್ ಅಹಮದ್ ಖಾನ್ ಅವರು, ವಸತಿ ಸಚಿವರು ಒಪ್ಕೊಂಡಿದ್ದಾರೆ.
ಮನೆ
ಲಿಸ್ಟು ಅವ್ರಿಗೆ ಕೊಡ್ತಾರೆ. ಅವರು ಕೊಟ್ಟಂಥ ಲಿಸ್ಟು ಪ್ರಕಾರ ಬೆನಿಫಿಷರೀಸ್ ಲಿಸ್ಟು ಅದ್ರ ಪ್ರಕಾರ ಮಾಡ್ತಾರೆ.
ಬೆನಿಫಿಷರಿ ಲಿಸ್ಟ್.
So I made myself very clear ಅಲ್ಲ? ಹಾಂ, ನಿಮಗೆ
Any doubt?
ಮುಂಚೆ ಸರ್, ಇದು BBMP ಇಂದ 5 ಲಕ್ಷ ಕೊಡೋದು ಯಾಕೆ ಕೊಡೋದು ಸರ್? ಅದು ಅಂದ್ರೆ ಮನೆ ತೆರವಾಯ್ತು ಅನ್ನೋದಕ್ಕೆ ಕೊಡೋದಾ? ಸ್ಕೀಮ್ ಇದೆ. ಯಾವ ಸ್ಕೀಮ್ ಸರ್?
ಆ ಸ್ಕೀಮ್ ಇದೆ, ಒಂಟಿ ಮನೆ, ಒಂಟಿ ಮನೆ ಸ್ಕೀಮ್ ಇದೆ, ಬಡವರಿಗೆ ಮನೆ.
ಅವ್ರಿಗೆ ಸ್ಕೀಮ್ ಇದೆಯಪ್ಪ, ಆ ಸ್ಕೀಮ್ನಲ್ಲಿ ಅವ್ರಿಗೆ ಕೊಡ್ತಾ ಇದ್ದೀವಿ 5 ಮನೆ, ಒಂದು 5 ಲಕ್ಷ ರೂಪಾಯಿ.
ಈಗ ಮಾನದಂಡ ಏನು? ಅರ್ಹ ವ್ಯಕ್ತಿಗಳು ಅನ್ನೋದಕ್ಕೆ ಮಾನದಂಡ ಏನು, ಡಾಕ್ಯುಮೆಂಟ್ ಏನು ಅನ್ನುವಂಥದ್ದು.
ಅದು ವೆರಿಫೈ ಮಾಡ್ತಾರೆ ಅವರು. ನೀನು ನಾನು ಮಾಡಲಾ?
ಅಲ್ಲ ಸರ್, ಮಾನದಂಡ ಅನ್ನೋದಿರುತ್ತೆ ಅಲ್ಲ ಸರ್.
ಅವ್ರ ಮಾನದಂಡ ಅವರೇ ಮಾಡ್ತಾರೆ.
ಸರ್, ಅದು ಸರ್, ನೀವು ಮನೆ ಕಟ್ಟಿದ್ದೆ ಅಕ್ರಮ ಅಂತ ಆಯ್ತಲ್ಲ ಸರ್. ಮನೆ ಕಟ್ಟಿದ್ದೆ ಅಕ್ರಮ ಅಂದ್ರೆ ಹೇಗೆ ಕೊಡಕ್ ಬರುತ್ತೆ?
ಮನೆ ಕಟ್ಟಿದ್ದೇ ಅಕ್ರಮ.
ನೀವೇ ನ್ಯೂಸ್ ಮಾಡಿದ್ದೀರಲ್ಲ.
ಆದರೂ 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 ಅಕ್ರಮವಾಗಿ ಮನೆ ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರಲ್ಲ, on humanitarian
Rightless, houseless. Sightless, houseless.
grounds ನಾವು ಇವರಿಗೆ ವಾಸಕ್ಕೆ ಪರ್ಯಾಯ ವ್ಯವಸ್ಥೆಯನ್ನು ಮಾಡ್ತಾ ಇರ್ತಕ್ಕಂಥ.
ಸರ್, ಇದೊಂದೇ ಪ್ರಕರಣ ಸರ್? ಇದು ಇದೊಂದೇ ಪ್ರಕರಣಕ್ಕೆ ಅನ್ವಯ ಆಗುತ್ತಾ ಸರ್? ಇದು ಇದೊಂದೇ ಪ್ರಕರಣಕ್ಕೆ ಅನ್ವಯ ಆಗುತ್ತಾ ಸರ್? ಇದು ಈ ರೀತಿ ಮನೆಯನ್ನು ಕೊಡೋದು ಸರ್ ಅಕ್ರಮವಾಗಿ.
ಯಾವುದಕ್ಕೆ?